Hi friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ.
ನಾವಿವಾಗ ಹೋಗ್ತಿರೋದು
ಬೆಂಗಳೂರಿನ ಶ್ರೀನಗರದಲ್ಲಿರುವಂತಹ ಕಾಳಿದಾಸ ಲೇಔಟ್ನಲ್ಲಿ ಇರುವಂತಹ ಎಕ್ಸಲೆಂಟ್ ಇಂಗ್ಲೀಷ್ ಹೈಸ್ಕೂಲ್, ಇಲ್ಲಿ ಎಕ್ಸಿಬಿಷನ್ ನಡೀತಾ ಇದೆ, ಸೈನ್ಸ್ ಎಕ್ಸಿಬಿಷನ್. ನೋಡ್ಕೊಂಬರೋಣ ಬನ್ನಿ. ನೋಡಿ, ಈ ಹೊರಗಡೆಯಿಂದ ನೋಡೋಕ್ಕೆ ಅದು ಎಷ್ಟು ಚೆನ್ನಾಗಿದೆ. ತುಂಬ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದ್ದಾರೆ, ರಾಕೆಟ್ ಎಲ್ಲ ಇಟ್ಟಿದ್ದಾರೆ ಆ ಕಡೆ ಈ ಕಡೆ ಎಲ್ಲ. ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಮೇನ್ ರೋಡು ಸರ್ಕಲ್ ಆಗಿರೋದ್ರಿಂದ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಒಳಗಡೆ ಎಲ್ಲ ಹೇಗಿದೆ ಅಂತ ನೋಡೋಣ. ನೋಡಿ, ಬಲೂನ್ ಎಲ್ಲ ಕಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಯಾರೆಲ್ಲ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬರ್, ಒಂದೊಂದು ಲೈಕು, ಕಮೆಂಟು ಕೂಡ ನಮಗೆ ತುಂಬ ಇಂಪಾರ್ಟೆಂಟ್. ನೋಡ್ಕೊಂಬರೋಣ ಬನ್ನಿ ಎಕ್ಸಿಬಿಷನ್ ಎಲ್ಲ ಹೇಗಿದೆ ಅಂತ. ನೋಡಿ, ಬ್ರಿಡ್ಜೆಲ್ಲ ಇಟ್ಟಿದ್ದಾರೆ, ಅಲ್ಲಿ ಮಿಕ್ಕಿ ಮೌಸ್ ಎಲ್ಲ ಇಟ್ಟಿದ್ದಾರೆ ನೋಡಿ, ಮಿಕ್ಕಿ ಮೌಸ್ ಎಲ್ಲ ಇದ್ದಾರೆ, ಜೋಕರ್ ಎಲ್ಲ ಇದ್ದಾರೆ. ಅಲ್ಲೇ ಪಕ್ಕದಲ್ಲಿ ರೇಷ್ಮೆ ಹುಳಿನ ಚಂದ್ರಿಕೆ ಕಾಣಿಸ್ತಾ ಇತ್ತು. ಏನಪ್ಪ ಇದು ಅಂತ ನೋಡೋಣ ಅಂತ ಹೋದೆ. ಅಲ್ಲಿ ಮಕ್ಕಳೆಲ್ಲರೂ ಚಂದ್ರಿಕೆ ಪಕ್ಕದಲ್ಲಿ ಹುಳು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಅದು ಇದಾಗುತ್ತೆ ಅಂತೆಲ್ಲ ಇಟ್ಕೊಂಡಿದ್ರು ನೋಡಿ. ಎಲ್ಲ ಆ ಹುಡುಗಿನ ಎಕ್ಸ್ಪ್ಲೈನ್ ಮಾಡಿ ಅಂತ ಕೇಳಿದೆ, ಅದು ಎಕ್ಸ್ಪ್ಲೈನ್ ಮಾಡ್ತಾಯಿದ್ಲು. ಮೊದಲಿಗೆ ವಿಡಿಯೋ ಮಾಡಬೇಡಿ ಆಂಟಿ ಅಂದು ಆಮೇಲೆ ಎಕ್ಸ್ಪ್ಲೈನ್ ಮಾಡೋಕೆ ಹೊರಟ್ಲು.
ಆಂಟಿ, ಇದು ಸೀಡ್ಸ್ ಆಂಟಿ, ಎಗ್.
ಹಾ.
ಎಗ್ ಇದನ್ನ ಮಲ್ಬಾರ್ ಲೀವ್ಸ್ ಅಂತ ಕರೀತಾರೆ.
ಹ್ಮ್.
ಇದನ್ನ ಫೋರ್ ಒನ್ ಮಂತ್ ಡೆವಲಪ್ ಆಗುತ್ತೆ ಆಂಟಿ.
ಹಾ.
ಇದು ಫಸ್ಟ್ ವೀಕ್ ಅಲ್ಲಿ, second week, third week, fourth week ಇದಾಗುತ್ತೆ ನೋಡಿ ಆಂಟಿ.
ಹಾ.
ಇದನ್ನ ಯೆಲ್ಲೋಯಿಶ್ ಕಲರ್ ಆದಾಗ ಇದು ಹಣ್ಣು ಅಂತ. ಇದನ್ನ ಇಲ್ಲಿ ಶಿಫ್ಟ್ ಮಾಡಿ ನೋಡಿ.
ಕಲರ್ ತೋರಿಸ್ಬೇಕಾದ್ರೆ ಆ ಕಲರ್.
ಕಲರ್, ಈ ಕಲರ್ ಯೆಲ್ಲೋಯಿಶ್ ಕಲರ್ ಬಟ್ ನೋಡಿ ಆಂಟಿ.
ನಂತರ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ಲು. ಆ ಚಂದ್ರಿಕೆ ಮೇಲೆಲ್ಲ ಹಾಕ್ತೀವಿ, ಅದು ಗೂಡು ಕಟ್ಟುತ್ತೆ, ಅದು ಮೇಲು ಫಿಮೇಲು ಎಲ್ಲ ಪರಿಚಯ ಮಾಡಿಕೊಟ್ಲು. ಅದನ್ನೆಲ್ಲ ನೋಡಿದ್ವಿ. ಅಂದರೆ ನಾವು ಇದನ್ನೆಲ್ಲ ನಾವು ಚಿಕ್ಕ ವಯಸ್ಸಿಂದ ನೋಡಿದ್ರೋದ್ರಿಂದ ನಮ್ಗೆ ಅಷ್ಟೊಂದು ಇದಾಗಲಿಲ್ಲ. ಚ ಎಲ್ಲ ಅಂದರೆ ಹೊಸಬ್ರಿಗೆಲ್ಲ ಅದೊಂಥರ ಕ್ಯೂರಿಯಾಸಿಟಿ ಇರುತ್ತೆ, ಏನಿದು ಏನಿದು ಅಂತ, ಏನಿದು ಹುಳ ಅನ್ನೋ ಥರ ಇರ್ತಾರೆ ಮಕ್ಕಳು. ಗೊತ್ತೇ ಇರೋದಿಲ್ಲ ಎಷ್ಟೋ ಜನ ಮಕ್ಕಳಿಗೆ. ನಮಗೆ ಗೊತ್ತಿರೋದ್ರಿಂದ, ನಾವು ರೈತರ ಮಕ್ಕಳಾಗಿರೋದ್ರಿಂದ ನಮಗೆ ಗೊತ್ತು. ಅದನ್ನು ಗೊತ್ತಿಲ್ಲದೆ ಇರೋ ಸ್ವಲ್ಪ ಪರಿಚಯ ಮಾಡ್ಸೋಣ ಅಂತ ಎಕ್ಸ್ಪ್ಲೇಷನ್ ಕೇಳಿದೆ. ಅವಳು ಎಕ್ಸ್ಪ್ಲೈನ್ ಮಾಡಿದ್ಲು, ತುಂಬ ಚೆನ್ನಾಗೇ ಮಾಡ್ತು. Thank you so much girls. ಹಾಗೆ ಮುಂದೆ ಹೋಗ್ತಾ ಇದ್ದೆ. ಆಗ ಸಂಕ್ರಾಂತಿ ಹಬ್ಬದ ಎಲ್ಲ ರೀತಿ ಏನೇನು ಹಬ್ಬಗಳಲ್ಲಿ ಏನೇನು ವಿಶೇಷತೆಗಳಿದೆ ಎಲ್ಲನೂ ಈ ತರ್ಡ್ ಸ್ಟ್ಯಾಂಡರ್ಡ್ ಹುಡುಗಿ ಎಲ್ಲ ಕ್ರಿಯೇಟ್ ಮಾಡಿದ್ಲು ನೋಡಿ. ಅವನಿಗೆ ಇದು ಪೊಂಗಲ್ ಮಾಡೋದು, ಹುಡುಗ ಹುಡುಗಿ ಏನೇನೋ ಮಾಡಿದ್ಲು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ, ಹಬ್ಬದ ವಾತಾವರಣ ಕಾಣಿಸ್ತಾ ಇತ್ತು. ನೆಕ್ಸ್ಟು ಏನಿದು ಟ್ರಾಫಿಕ್ ಸಿಗ್ನಲ್, ಹೇಗೆ ನಮ್ಮ ಮೊಬೈಲ್ಗೆ ಸಿಗ್ನಲ್ ಬರುತ್ತೆ ಟ್ರಾಫಿಕ್ ಇದ್ದರೆ ಅಂತ ಏನೋ ಎಕ್ಸ್ಪೆರಿಮೆಂಟ್ ಮಾಡಿದ್ಲು. ತುಂಬ ಚೆನ್ನಾಗಿತ್ತು.
ನೋಡಿ, ಮೊಬೈಲಿಗೆ ಸಿಗ್ನಲ್ ಬರುತ್ತಂತೆ. ಟ್ರಾಫಿಕ್ ಒಂದಕ್ಕೆ ಒಂದರಿಂದ ಒಂದು ಜಾಮ್ ಆದಾಗ ಟ್ರಾಫಿಕ್ ಸಿಗ್ನಲ್ ಬರುತ್ತೆ, ಅದನ್ನು ಮಾಡ್ಕೊಂಡಿದ್ರು. ನೆಕ್ಸ್ಟು ಇವರು ಕೊಳವೆಗಳಲ್ಲಿ ಮ್ಯೂಸಿಕಲ್ ಕ್ರಿಯೇಟ್ ಮಾಡಿದರು. ಅದು ತುಂಬ ಚೆನ್ನಾಗಿ ಮ್ಯೂಸಿಕ್ ಬರುತ್ತೆ. ಇದು ದೆವ್ವ, ಇದು ನಂಗೆ ತುಂಬ ಭಯ ಆಯಿತು, ಆದರೆ ಇದು ಇಷ್ಟ ಆಯಿತು. ಇದು ಪೇಪರ್ ದೆವ್ವ. ಇಲ್ಲಿ ಆ ಕಡೆ ಒಂದು ಚೇರು, ಈ ಕಡೆ ಒಂದು ಚೇರ್ ಇಟ್ಟಿದ್ದಾರೆ, ಮಧ್ಯೆ ಒಂದು ಮಿರರ್ ಇಟ್ಟಿದ್ದಾರೆ. ಖಾಲಿ ಇರೋ ಕಡೆಗೆ ಲೈಟ್ ಆನ್ ಮಾಡಿದ್ರೆ ಈ ಕಡೆ ಇದು ಏನೂ ಕಾಣಿಸೋದಿಲ್ಲ. ಈ ಇನ್ನೊಂದು ಸೈಡಲ್ಲಿ ಮೂಳೆ ಮ ಮೂಳೆ ಮನುಷ್ಯಂದು ಒಂದು ಇದಿಟ್ಟಿದ್ದಾರೆ. ಅಲ್ಲಿ ಲೈಟ್ ಆನ್ ಮಾಡಿದ್ರೆ ಈ ಕಡೆ ರಿಫ್ಲೆಕ್ಷನ್ ಕಾಣುತ್ತೆ, ಮೂಳೆ ಮನ್ ಮೂಳೆ ಮನುಷ್ಯ ಇರೋ ಥರ. ಅದು ನಂಗೆ ತುಂಬ ಭಯ ಅನ್ನಿಸ್ತು. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಿದರು. ನೆಕ್ಸ್ಟು ರಾಮ ಮಂದಿರ, ಕೋಲ್ನಲ್ಲಿ ರಾಮ ಮಂದಿರ ಮಾಡಿದರು ಹುಡುಗಿ ನೋಡಿ. ಮತ್ತು ಚಂದ್ರಯಾನ ಮಾಡಿದರು ಇಲ್ಲಿ ನೋಡಿ. ಟೆಂಪಲ್ ಇದೆ ಟೆಂಪಲ್ ಇದೆ ಟೆಂಪಲ್ ಎಲ್ಲ ನೋಡಿದೆ, ತುಂಬ ಚೆನ್ನಾಗಿ ಒಳ್ಳೆ ರಿಯಲ್ ಟೆಂಪಲ್ ಥರನೇ ಇದೆ. ಆ ಟೆಂಪಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ದ ಹುಡುಗ. ಬೇಡ ಅಂದರೂ ಕೇಳಲ್ಲ, ಎಲ್ಲ ಮಕ್ಕಳು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನೋಡಿದ ತಕ್ಷಣ ನಮ್ಗೆ ಅರ್ಥ ಆಗುತ್ತೆ, ಬೇಡ ಬಿಡಪ್ಪ ಅಂದರೂ ಬಿಡಲ್ಲ. ಎಲ್ಲರೂ ಎಕ್ಸ್ಪ್ಲೇನ್ ಮಾಡ್ತೀವಿ ಕೇಳಿ, ಎಕ್ಸ್ಪ್ಲೇನ್ ಮಾಡ್ತೀವಿ ಕೇಳಿ ಅಂತ ಹೇಳ್ತಾಯಿದ್ರು. ಸೊ ನಾನು ಕೇಳಿಸ್ಕೊಂಡೆ, ಅವನು ಎಕ್ಸ್ಪ್ಲೇನ್ ಮಾಡ್ದ, ಚೆನ್ನಾಗೇ ಎಕ್ಸ್ಪ್ಲೇನ್ ಮಾಡ್ದ. ನೆಕ್ಸ್ಟು ಮುಂದೆ ಬಂದರೆ ಅಲ್ಲಿ ಇದು ಚಂದ್ರನ ಮೇಲೆ ಹೋಗಿದಂಥ ಡ್ರೋನು, ಚಂದ್ರನ ಸುತ್ತ ಸುತ್ತುತ್ತಾ ಇರೋದು, ಎಲ್ಲ ಸ್ಯಾಟಲೈಟ್ ನೋಡಿ ಹೇಗೆ ಸುತ್ತುತ್ತಾ ಇದೆ. ತುಂಬ ಚೆನ್ನಾಗಿ ಅದು ಸುತ್ತೋ ಹಾಗೆಲ್ಲ ಕ್ರಿಯೇಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ಲು ಹುಡುಗಿ. ಆದರೆ ಮಕ್ಕಳು ಮಾತ್ರ ಪ್ರತಿಯೊಂದು ಪ್ರಾಜೆಕ್ಟ್ಗೂ ಎಲ್ಲ ರೀತಿ ಏನೇನಿದೆ, ಆ ವಸ್ತು ಹೇಗಿದೆ, ಹೆಂಗೆ ಮಾಡಿದ್ವಿ, ಏನು ರೀತಿ ಕೆಲಸ ಮಾಡುತ್ತೆ, ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋದರು. ತುಂಬ ಅವ್ರವ್ರ ಪ್ರಾಜೆಕ್ಟ್ಗೆ ಅವ್ರವ್ರು ಎಕ್ಸ್ಪ್ಲೇನ್ ಮಾಡಿದ್ದಂತೂ ನಂಗೆ ತುಂಬಾ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಅದನ್ನೆಲ್ಲ ಬಾಯಾಟ್ ಮಾಡಿಕೊಂಡು ಎಲ್ಲ ಮಾಡಿದರು. ಚಂದ್ರಯಾನ ನಿಂತಿದೆ ನೋಡಿ, ಭೂಮಿ, ಸೂರ್ಯ, ಚಂದ್ರ ಹೇಗೆ ಗ್ರಹಗಳೆಲ್ಲ ಒಟ್ಟಿಗೆ ಬರುತ್ತವೆ ಅಂತ. ಇದು ವಾಟರ್ ಹಾರ್ವೆಸ್ಟಿಕ್ ಇದು, ಮತ್ತು ಇದೇನಿದು ಪೊಲ್ಯೂಷನ್ಸು ಮಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ರೋಡು, ಟ್ರಾಫಿಕ್ಕು, ಬಿಲ್ಡಿಂಗ್ಸು, ಅರಮನೆ, ಮೈಸೂರು ಅರಮನೆ ಮಾಡಿಟ್ಟಿದ್ದಾರೆ. ಫಿಶ್ ಎಲ್ಲ ಇಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ ಅರಮನೆ ಅಂತೂ. ಇವ್ರ ಸ್ಕೂಲ್ ಪ್ರೆಸಿಡೆಂಟು ವೆಂಕಟರಾಮೇಗೌಡ ಅಂತ. ಇವರು ನ್ಯೂಸ್ ಚಾನಲ್ ಅವ್ರಿಗೆಲ್ಲ ಇದು ಮಾಡ್ತಾಯಿದ್ರು, ಹೆಂಗೆ ಮಾಡಿದ್ವಿ, ಯಾಕೆ ಮಾಡ್ತಿದ್ದೀವಿ ಇದನ್ನೆಲ್ಲ ಅಂತ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಇವರು ಒಂದು ವಿಷಯ ತಿಳಿಸ್ಕೊಟ್ರು, ಈಗಿನ ಪೀಳಿಗೆಗೆ ನಮ್ಮ ಹಳ್ಳಿ ಜನಗಳು ಹೇಗೆ ರೇಷ್ಮೆ ಎಲ್ಲ ಬೆಳೀತಾಯಿದ್ರು, ಆ ಗಿಡಗಳೆಲ್ಲ ಹೇಗೆ ಬೆಳೆಸ್ತಾಯಿದ್ರು, ವ್ಯವಸಾಯ ಹೇಗೆ ಮಾಡ್ತಾಯಿದ್ರು, ಹಬ್ಬಗಳೆಲ್ಲ ಹೇಗೆ ಮಾಡ್ತಾಯಿದ್ರು ಅನ್ನೋದು ಎಲ್ಲ ಇವು ಮಕ್ಕಳಿಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಜಾಸ್ತಿ ಅದನ್ನು ಪ್ರಾಜೆಕ್ಟ್ ರೂಪದಲ್ಲಿ ಮಾಡಿಸೋದು ಇದೆಲ್ಲ ಮಾಡ್ತಾಯಿದ್ದೀವಿ. ಮಕ್ಕಳಿಗೆ ಗೊತ್ತಾಗಬೇಕು, ಪ್ರತಿಯೊಂದು ಪಾಠದಕ್ಕಿಂತ ನೋಟನೇ ಅವ್ರಿಗೆ ಇಷ್ಟ ಆಗೋದು ಜಾಸ್ತಿ ಅಂತ ಈ ಎಕ್ಸಿಬಿಷನ್ನ ಮಾಡಿಸ್ತಾ ಇರೋದು ಅಂತ ಹೇಳಿದ್ರು. ಡಿಫ್ರೆಂಟ್ ಡಿಫ್ರೆಂಟ್ ಮನೆಗಳು, ಮೊದಲು ನಾವು ಯಾವ ಥರ ಜೀವನ ಮಾಡ್ತಾಯಿದ್ವಿ ಹಿಂದಿನ ಕಾಲದಲ್ಲೆಲ್ಲ ಅಂತೆಲ್ಲ ತೋರಿಸ್ಕೊಟ್ರು. ಈಗ ಹೇಗೆ ಮೆಟ್ರೋ ಸ್ಟೇಷನ್ ಬಂದಮೇಲೆ ಮನೆಗಳೆಲ್ಲ ಹೆಂಗಿದೆ, ಮೆಟ್ರೋ ಸ್ಟೇಷನಿಂದ ಹೆಂಗೆ ಓಡಾಡ್ತೀವಿ ನಾವು, ಅಲ್ಲಿ ಟ್ರಾಫಿಕ್ ಹೆಂಗಿರುತ್ತೆ, ಬಿಲ್ಡಿಂಗ್ಸ್ ಹೆಂಗಿರುತ್ತೆ ಅನ್ನೋದು ಒಂದು ಪ್ರಾಜೆಕ್ಟ್ ಮಾಡಿ ತಿಳುವಳಿಕೆ ಬರಲಿ ಅಂತ ಅವರು ಎಕ್ಸಿಬಿಷನ್ ನಡೆಸ್ತಾ ಇರೋಂಥದ್ದು. ಪ್ರತಿಯೊಂದನ್ನು ಈಗಿನ ಜನ್ರೇಷನ್ ಮಕ್ಕಳೆಲ್ಲ ನೋಡಿ ಅದನ್ನು ಕಲಿತಾ ಇರೋದ್ರಿಂದ ಅವರು ಈ ಥರ ಕಾನ್ಸೆಪ್ಟನ್ನ ಇಟ್ಕೊಂಡಿದ್ದಾರೆ. ಜೊತೆಗೆ ಟೆಂಪಲ್ನ ಕ್ರಿಯೇಟ್ ಮಾಡಿದ್ದಾರೆ, ಚಂದ್ರಮೌಳೇಶ್ವರ ದೇವಾಲಯ, ಈಶ್ವರನ ಟೆಂಪಲು ನೋಡಿ ಎಲ್ಲ ಹೇಗೆ ಕ್ರಿಯೇಟ್ ಮಾಡಿದ್ದಾರೆ. ಜೊತೆಗೆ ವಿದ್ವಾಂಸರುಗಳನ್ನು ಇಟ್ಟಿದ್ದಾರೆ. ಅದ್ರ ಜೊತೆಗೆ ಇದನ್ನು ನೋಡಬೇಕು, ಇದನ್ನು ಯಾರು ಏನು ಅನ್ನೋದೆಲ್ಲ ತಿಳ್ಕೊಬೇಕು, ಮೈಂಡಲ್ಲಿ ಅವ್ರಿಗಿರಬೇಕು ಅನ್ನೋದಕ್ಕೋಸ್ಕರ ತೋಟಗಾರಿಕೆ ಎಲ್ಲ ಹೇಗೆ ಮಾಡ್ತಾರೆ ಅನ್ನೋದು ಕಾನ್ಸೆಪ್ಟ್ಗೋಸ್ಕರ ಈ ತೋಟಗಾರಿಕೆ ಎಲ್ಲ ಇದು ಮಾಡಿದ್ದಾರೆ. ಇಲ್ಲಿ ನೋಡಿ ಅದು ಹೇಗೆ ಬೆಳೆಯುತ್ತೆ, ಹೇಗೆ ಅದರ ಪ್ರೊಸೀಜರ್ ಹೇಗಿರುತ್ತೆ, ಬೀಜ, ಬೀಜದಿಂದ ಗಿಡ, ಗಿಡದಿಂದ ಮರ, ಮರದಿಂದ ಕಾಯಿಗಳು, ಹಣ್ಣುಗಳು, ಈ ಥರ ಎಲ್ಲ ಮಾಡಿಟ್ಟಿದ್ದಾರೆ. ನೋಡಿ ರೈತ ಹೇಗೆ ಉಳುತ್ತಾರೆ, ಹೇಗೆ ಉಳೋದು, ಹೇಗೆ ಹೇಗೆ ಏನು ಅಂತೆಲ್ಲ ಮಾಡಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳೆಲ್ಲ ಕೂಡ ಎಲ್ಲ ಒಂದೊಂದು ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಜೆಕ್ಟ್ ಮಾಡಿರೋದಂತೂ ನೋಡೋಕೆ ತುಂಬಾ ಚೆನ್ನಾಗಿತ್ತು. ನೋಡಿ ಎತ್ತಿನ ಗಾಡಿ ಎಲ್ಲ ಮಾಡಿದ್ದಾರೆ, different of types flowers flowers ಎಲ್ಲ ಮಾಡಿದ್ದಾರೆ. ನೋಡಿ ಟೆಡ್ಡಿ ಬಿಯರ್ಸ್, ಕೀ ಚೈನ್ಸ್ ಏನೇನೋ ಮಾಡಿದ್ದಾರೆ ಮಕ್ಕಳು. ತುಂಬಾ ಅದ್ಭುತವಾಗಂತೂ ಇದೆ. ನೋಡಿ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅವ್ರವ್ರ ಪ್ರಾಜೆಕ್ಟ್ ಬಗ್ಗೆ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಗೊತ್ತಾ, ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಅನಿಮಲ್ಸ್ ನೋಡಿ, ಕಾರ್ಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪುಟ್ಟ ಪುಟ್ಟ ಮಕ್ಕಳೆಲ್ಲ. ಎಕ್ಸ್ಪ್ಲೇನ್ ಮಾಡೋದು ಬೇಡಪ್ಪ ಅಂದರೂ ಕೇಳ್ತಾ ಇಲ್ಲ, ನೀವು ಕೇಳಿ ನೀವು ಕೇಳಿ ನಾವು ಹೇಳ್ತೀವಿ ನೀವು ಕೇಳಿ ಅಂದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾನೆ ಇರ್ತಿದ್ರು. ನನಗಲ್ಲಿ ಎಲ್ಲ ಫುಲ್ ಪ್ರಾಜೆಕ್ಟು ನೋಡ್ಕೊಂಬರೋಷ್ಟರಲ್ಲಿ ನನಗೆ ಎರಡೂವರೆ ಗಂಟೆ ಆಯಿತು. ಎರಡೂವರೆ ಅವರ್ ಮುಗಿಸೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು ನನಗೆ. ಎಲ್ಲ ಮಕ್ಕಳು ನನ್ನ ಸ್ಪೀಚ್ ಕೇಳಿ ನನ್ನ ಸ್ಪೀಚ್ ಕೇಳಿ ಅಂತ ಪಾಪ ಎಲ್ಲ ಮಕ್ಕಳು ಸ್ಪೀಚ್ ಬಾಯಾಟ್ ಮಾಡ್ಕೊಂಬಿಟ್ಟಿದ್ದಾರೆ ಅವ್ರವ್ರ ಪ್ರಾಜೆಕ್ಟ್ ಬಗ್ಗೆ. ತುಂಬ ಚೆನ್ನಾಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಆದರೆ ನಮ್ಮ ವಿಡಿಯೋ ಲೆಂತಿ ಆಗುತ್ತೆ ಅಂತ ಯಾವ ಎಕ್ಸ್ಪ್ಲೇನ್ಗಳೆಲ್ಲ ಜಾಸ್ತಿ ಹಾಕೋದಕ್ಕೆ ಹೋಗಲಿಲ್ಲ. ಆದರೆ ಎಷ್ಟು ಚೆನ್ನಾಗಿತ್ತು ಅಂದರೆ ನಾವು ಬೇರೆ ಲೋಕದಲ್ಲೇ ಇದ್ದೀವೇನೋ ಅನ್ನೋ ಥರ ಇದಾಗೋಯ್ತು. ನೋಡಿ ರೇಡಿಯೋ ರೇಡಿಯೋ ಅದನ್ನು ನಾವು ಹೇಗೆ ಯೂಸ್ ಮಾಡ್ಕೋತಾ ಇದ್ದೀವಿ ಇದುವರೆಗೂ ಅನ್ನೋದು ಡಿಫ್ರೆಂಟ್ ಆಫ್ ಬಾವಿಗಳು ನೋಡಿ. ಅವ್ರವ್ರ ಪ್ರಾಜೆಕ್ಟ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಯಾವ್ಯಾವ ರೀತಿ ಮೈಂಡಲ್ಲಿ ಬಂದಿರುತ್ತೆ ಅನ್ನೋದು ನಾವು ಇದು ನೋಡಿ ಗೊತ್ತಾಗುತ್ತೆ ನಮಗೆ. ಈ ಥರ ಎಲ್ಲ ನಾವು ಜೀವನ ಮಾಡ್ಕೊಂಡು ಬಂದಿದ್ದೀವಾ ಅಂತ ಅನ್ನಿಸ್ಬಿಡುತ್ತೆ ಕೆಲವೊಂದು ಸರಿ ಅದು ನೋಡಿದಾಗ. ನೋಡಿ ನಾವು ಈ ಥರ ಬಿಲ್ಡಿಂಗಲ್ಲಿದ್ವಿ, ಈಗ ಈ ಥರ ಬಿಲ್ಡಿಂಗ್ಗಳಲ್ಲಿದ್ದೀವಿ ಅನ್ನೋದಕ್ಕೆ ನಮಗೆ ಖುಷಿ ಆಗುತ್ತೆ. ಯಾವ್ಯಾವ ಥರ ಟೆಕ್ನಾಲಜಿ ಮುಂದುವರೆದಿದೆ ಅನ್ನೋದಕ್ಕೆ ಈ ಮಕ್ಳುಗಳೇ ಸಾಕ್ಷಿ.
ಆದರೆ ಇಲ್ಲೊಂದು ರೂಲ್ಸ್ ಇದೆ, ಮಕ್ಕಳು ಸೇರಿನೇ ಈ ಪ್ರಾಜೆಕ್ಟನ್ನ ಮಾಡಿರಬೇಕು, ಆ ಥರ ರೂಲ್ಸ್ ಇದೆ ಸ್ಕೂಲಲ್ಲಿ. ಸೊ ಮಕ್ಕಳು ಅದನ್ನು ತುಂಬಾ ಎಫರ್ಟ್ ಹಾಕಿ ಮಾಡಿದ್ದಾರೆ ನೋಡಿ. ಒಂದೊಂದು ಸೈನ್ಸ್ ಆಗಿರ್ಬೋದು, ಈ ಕಡೆ ಫಾರ್ಮರ್ಸ್ ಬಗ್ಗೆ ಇರ್ಬೋದು, ತುಂಬಾ ಚೆನ್ನ ನಾವು ಯಾವ್ಯಾವ ಥರ ಜೀವನ ಮಾಡ್ಕೊಂಬಂದಿದ್ದೀವಿ ಅಂತ ಕೂಡ ಎಲ್ಲ ತೋರಿಸಿದ್ದಾರೆ. ಟಾಂಗ, ನಾವು ಟಾಂಗದಲ್ಲಿ ನಾವು ಇನ್ನೂ ಕೂತ್ಕೊಂಡಿಲ್ಲ, ಆದರೆ ಮಕ್ಕಳು ಟಾಂಗ ಮಾಡಿ ತೋರಿಸಿದ್ದಾರೆ. ರೈನು ನೋಡಿ, ಒಬ್ಬೊಬ್ಬರು ಎಕ್ಸ್ಪ್ಲೇನ್ಗಳಂತೂ ತುಂಬ ಅದ್ಭುತವಾಗಿ ಮಾಡ್ತಾಯಿದ್ರು ಮಕ್ಕಳು ಮಾತ್ರ. ನೋಡಿ, ಗಿಡ ಮರಗಳಿದ್ದರೆ ನೀರು ಬರುತ್ತೆ, ಮಳೆ ಬರುತ್ತೆ ಅನ್ನೋದೆಲ್ಲ ತುಂಬ ಪುಟ್ಟ ಪುಟ್ಟ ಬಾಯ್ಗಳು ಎಲ್ಲ ಇಂಗ್ಲೀಷಲ್ಲೇ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನನಗೆ ಕೆಲವೊಂದು ಅರ್ಥ ಆಗ್ತಾ ಇರಲಿಲ್ವಲ್ಲ, ಸೊ ಅದಕ್ಕೆ ಸಾಕು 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 ಅಂತಾರೆ. ಇಲ್ಲ, ನೀವು ಕೇಳಿಸ್ಕೊಳ್ಳಿ, ನಾನು ಫುಲ್ ಹೇಳಬೇಕು ಕೇಳಿಸ್ಕೊಳ್ಳಿ, ನಮ್ಮ ಮ್ಯಾಮ್ ಹೇಳಿದ್ದಾರೆ ಫುಲ್ ಹೇಳಬೇಕು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾನೇ ಇದ್ದರು. ನೋಡಿ ಎಷ್ಟು ಚೆನ್ನಾಗಿ ಪಟ ಪಟ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಳೆ ಅವಳು. ನೋಡಿ, ಗುಡಿಸಲು ಸುತ್ತ ಮಣ್ಣು ಮತ್ತು ದೇವಸ್ಥಾನ, ಸಂತೆ. ನೋಡಿ ಸಂತೆ, ಊರ ಕಡೆ ಸಂತೆ ಹೇಗಿರುತ್ತೆ ಅಂದರೆ ಹೇಗಿರುತ್ತೆ. ಹುಲ್ಲಿನ ಮನೆಗಳು, ಡಿಫ್ರೆಂಟ್ ಆಫ್ ಹೌಸಸ್. ನೋಡಿ, ಅಲ್ಲೇ ಅಲ್ಲೇ ಸ್ವಿಮ್ಮಿಂಗ್ ಪೂಲು ಎಲ್ಲ ಇಟ್ಕೊಂಡಿದ್ದಾವೆ ಮಕ್ಕಳು. ಉದ್ಯಾನವನ, ಇವನೊಬ್ಬನೇ ಕನ್ನಡದಲ್ಲಿ ನನಗೆ ಸ್ಪೀಚ್ ಮಾಡಿ ಇದು ಮಾಡಿದ್ದು, ಇಂಪ್ರೆಸ್ ಮಾಡಿದ್ದೆ ಇವನು. ಈ ಉದ್ಯಾನವನದಲ್ಲಿ ಏನೆಲ್ಲ ಯೂಸ್ ಆಗುತ್ತೆ ಅಂತೆಲ್ಲ ತಿಳಿಸ್ಕೊಟ್ಟ. ಪಾರ್ಕ್ ಇದೆ, ಆಟ ಆಡ್ಬೋದು, ಒಳ್ಳೆ ಗಾಳಿ ಬರುತ್ತೆ, ಮಕ್ಕಳೆಲ್ಲ ಆಟ ಆಡ್ಬೋದು, ವಾಕಿಂಗ್ ಮಾಡ್ಬೋದು. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ದ. ಅವ್ನು ಕನ್ನಡದಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಇಂಗ್ಲೀಷ್ ಸ್ಕೂಲಲ್ಲಿ ಕನ್ನಡ ಭಾಷೆ ಕೇಳಿ ನನಗಂತೂ ತುಂಬಾ ಖುಷಿ ಆಗೋಯ್ತು. ಇಲ್ಲಿ ಪ್ರತಿಯೊಂದನ್ನು ತೋರಿಸಿ ಒಂದೊಂದಕ್ಕೂ ಒಂದೊಂದು ಎಕ್ಸ್ಪ್ಲೇಷನ್ ಕೊಟ್ಟ. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ದ ಇವನು. ಅದರಿಂದ ಏನೆಲ್ಲ ಉಪಯೋಗ ಪಡ್ಕೋತೀವಿ ಅಂತ ತುಂಬ ಚೆನ್ನಾಗಿ ಹೇಳ್ದ. ನೆಕ್ಸ್ಟು ಕೈಗಾರಿಕೆ, ತೋಟಗಾರಿಕೆ. ನೋಡಿ, ತೋಟದ ಮನೆ ಇದು. ತೋಟದ ಮನೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮೂರು ಜನ ಬೇಡ ಅಂದರೂ ಎಕ್ಸ್ಪ್ಲೇನ್ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ, ನಾನು ನಾನು ಅಂತ, ತಾನು ಮುಂದು ತಾನು ಮುಂದು ಅಂತ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ರು ಹೇಳ್ತಾಯಿದ್ರು, ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡಿದರು. ನೋಡಿ ಹೆಂಗೆ ಫಟ ಫಟ ಅಂತ ಹೇಳ್ತಾ ಇದ್ದಾರೆ, ನೋಡೋದಕ್ಕೆ ಖುಷಿ ಆಗುತ್ತೆ. ಇದು ದೀಪಾವಳಿ ಮನೆ. ದೀಪಾವಳಿ ಫೆಸ್ಟಿವಲ್ಗೆ ಹೇಗೆಲ್ಲ ಹಬ್ಬಗಳನ್ನ ನಾವು ಆಚರಿಸ್ತೀವಿ ಅನ್ನೋದನ್ನು ಇವರು ಮಾಡಿದ್ದಾರೆ. ನೋಡಿ, ಎಲ್ಲ ಲಕ್ಷ್ಮಿ ಎಲ್ಲ ಕೂರಿಸಿ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ ಅವ್ರ ಪ್ರಾಜೆಕ್ಟ್. ಒಂದು ಮಾಡಿ ಮನೆಯೂ ಇದೆ, ಒಂದು ಹುಲ್ ಮನೆಯೂ ಇದೆ. ಇದು ದೀಪಾವಳಿ ಹಬ್ಬದ ಮನೆಗಳು. ಇಲ್ಲೆಲ್ಲ ಸೈನ್ಸ್ ಬಗ್ಗೆನೇ ಇದೆ, ತುಂಬಾ ಇದೆ. ಡಿಫ್ರೆಂಟ್ ಆಫ್ ನೋಟ್ಗಳು, ಎಲ್ಲ ನೋಟ್ಗಳು ಹಾಕಿಸಿದ್ದಾರೆ, ಕಾಯಿನ್ಗಳು, ಡಿಫ್ರೆಂಟ್ ಡಿಫ್ರೆಂಟ್ ನೋಡಿ, ಯಾವುದು ಇಲ್ಲ ಅನ್ನೋಂಗೆ ಇಲ್ಲ ಇಲ್ಲಿ. ತುಂಬ ವೆರೈಟೀಸ್ ಎಲ್ಲ ಮಾಡಿಟ್ಟಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಅವ್ರು ಕೇಳೋದಕ್ಕೆ ತುಂಬ ಖುಷಿ ಆಗ್ತಿತ್ತು. ನೀವೇನು ಎಕ್ಸ್ಪ್ಲೇನ್ ಮಾಡೋದು ಬೇಡ ಅಂದ್ರೂ ಅವೇ ಮಾಡ್ತಾಯಿದ್ರು ತುಂಬ ಚೆನ್ನಾಗಿ. ನೋಡಿ, ಆ ಫ್ರೂಟ್ಸ್ಗಳೆಲ್ಲ ಮಾಡಿಟ್ಟಿದ್ದಾರೆ. ಅದರಿಂದ ಏನೇನು ವಿಟಮಿನ್ ಸಿಗುತ್ತೆ ಅಂತಲೂ ಹೇಳ್ತಾಯಿದ್ರು ಮಕ್ಳುಗಳು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವರೆಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು, first standard, second standard, L K G, U K G ಮಕ್ಕಳು ಕೂಡ ಮಾಡಿದ್ದಾರೆ. ಡಿಫ್ರೆಂಟ್ ಆಫ್ ಫ್ಲವರ್ಸು ನೋಡಿ. ಹೌಸ್, ಹ್ಯಾಪಿ ಹೌಸ್ಗಳು ನೋಡಿ. ಪ್ರಾಣಿಗಳೆಲ್ಲ ಇಟ್ಟಿದ್ದಾರೆ, ಝೂ ಅನಿಮಲ್ಗಳೆಲ್ಲ ಇಟ್ಟಿದ್ದಾರೆ. ಝೂ ಇವಳು ಅಷ್ಟೇ ತುಂಬ ಚೆನ್ನಾಗಿ ಹೇಳ್ತಾಯಿದ್ರೆ. ಅವಳು ಏನು ಹೇಳ್ತಿದ್ದಾಳೆ ಅಂತ ನನಗೆ ಅರ್ಥನೇ ಆಗ್ತಾ ಇರಲಿಲ್ಲ. ಸೊ ಇಲ್ಲಿ ಮೆಲ್ಲ ಕೇಳಿಸ್ತಾ ಇತ್ತು ಅವಳ ವಾಯ್ಸು. ಆದರೂ ಪ್ರಾಣಿಗಳ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ಲು ಅವಳು. ನೋಡಿ, ಮರಗಳು ಮರಗಳು ಗಿಡಗಳು, ಪ್ರಾಣಿ ಪಕ್ಷಿಗಳು ಅವ್ರದ್ದೇ ಆದ ಒಂದು ಕ್ರಿಯೇಟಿವಿಟಿ ಮಾಡ್ಕೊಂಡಿದ್ರು. ನೋಡಿ ಎಷ್ಟು ಚೆನ್ನಾಗಿ ವರ್ಡ್ಸ್ಗಳು, ಸ್ಟ್ರಾಬೆರಿ, ಹಿಂದಿ ಅಕ್ಷರಗಳು ಎಲ್ಲ ನೋಡಿ. ಅವರವರ ರೀತಿಲಿ ಅವರು ಮೈಂಡಲ್ಲಿ ಹೆಂಗೆ ಬರುತ್ತೆ ಇದನ್ನೆಲ್ಲ ಪ್ರಾಜೆಕ್ಟ್ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ನೋಡಿ ಹೇಗೆ ಮಾಡಿದೆ ಅದು, ಅದಕ್ಕೆ ಅದರದ್ದೇ ಹೆಸ್ರುಗಳು ಕೊಟ್ಟಿದ್ರು. ಇವಳಂತೂ ಆ ಮ್ಯಾಮ್ ಹೇಳ್ತೀನಿ ಮೇಡಮ್, ಮ್ಯಾಮ್ ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ನಮ್ಮ ಹೌಸ್ಗಳಲ್ಲಿ ಹೆಂಗೆ ಹೆಂಗೆ ಇದು ಮಾಡ್ತಾಯಿದ್ರು ಅಂತೆಲ್ಲ ಫಟಾಫಟ್ ಅಂತ ಹೇಳ್ತಾಯಿದ್ಲು ಇವಳಂತೂ. ಮನೆಗಳು, ಮಾಡಿ ಮನೆಗಳನ್ನ ಹೇಗೆ ಕಟ್ಟೋದಕ್ಕೆ ನಾವು ಪ್ರಾರಂಭ ಮಾಡ್ಕೊಂಡ್ವಿ ಅನ್ನೋ ರೀತಿಲಿ ಅವಳು ತೋರಿಸಿದ್ಲು. ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾಳೆ.
ಇಲ್ಲಂತೂ ಒಂದಕ್ಕಿಂತ
ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು. ಇವಳು ಗೋಡೆ ಮೇಲೆ ಹಾಕಿರೋ ಇದನ್ನು ತೋರಿಸಿ ಹೇಗೆ ಹೇಗೆ ಯಾವುದ್ಯಾವ್ದನ್ನ ನಾವು ಡೆವಲಪ್ ಮಾಡ್ಬೋದು, ಡೆವಲಪ್ ಮಾಡ್ಕೊಬೋದು, ನಮ್ಮ ದೇಹದಲ್ಲಿ ಏನೇನು ತಿಂದರೆ ಏನೇನಾಗುತ್ತೆ ಎಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ಲು ಇವಳು. ವಿಟಮಿನ್ಗಳ ಬಗ್ಗೆ, ಫುಡ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ಲು. ಬೇಡಮ್ಮ ಸಾಕು ಅಂದರೂ ಕೇಳಲಿಲ್ಲ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾನೇ ಇದ್ಲು. ಅವಳು ಇಂಗ್ಲೀಷಲ್ಲಿ ಹೇಳಿದ್ರೆ ನಂಗೆ ಸ್ವಲ್ಪ ಅರ್ಥನೇ ಆಗಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ರು. ಆದರೆ ಮಾತ್ರ ಇಂಗ್ಲೀಷ್ ಬರೋರಿಗೆ ಅದು ತುಂಬ ಚೆನ್ನಾಗಿ ಅರ್ಥ ಆಗಿರುತ್ತೆ. ನಾನು ಅಷ್ಟೊಂದು ಅರ್ಥ ಆಗಿಲ್ಲ ನನಗೆ. ನೋಡಿ ಬೋಟೆಲ್ಲ ಇಟ್ಟಿದ್ದಾರೆ ನೋಡಿ, ಸೂಪರಾಗಿ ಮಾಡಿದ್ದಾರೆ ಇದು ನೋಡಿ. ಹಸು ಎಲ್ಲ ಮಾಡಿಟ್ಟಿದ್ದಾರೆ. ಚಂದ್ರನ್ ನೋಡಿ, ಯೂನಿವರ್ಸಸ್ ಎಷ್ಟೊಂದು ಮಾಡಿದ್ದಾರೆ. ಇದು ನೋಡಿ ನಾನು ಎಲ್ಲಿದ್ದೀನಪ್ಪ ಅಂತ ನನಗೆ ಒಂದು ಚೆನ್ನಾಗಿ ಕನ್ಫ್ಯೂಸ್ ಆಗೋಯ್ತು. ನಾವೆಲ್ಲ ಗ್ರಹಗಳು ಕೂಡ ಇಲ್ಲೇ ಇದೆ. ಎಕ್ಸ್ಪ್ಲೇನ್ ಮಾಡ್ತಾಯಿದ್ಲು ಎಲ್ಲ. ಯಾರ್ಯಾರು ಮೊದಲು ಹೋಗಿದ್ದು, ಯಾವ್ಯಾವ ಪ್ಲ್ಯಾನೆಟಲ್ಲಿ ಏನೇನಾಗುತ್ತೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ಲು ಇವಳು. ಭೂಮಿ ಸುತ್ತ ಯಾವ ಪ್ಲ್ಯಾನೆಟ್ಗಳು ಸುತ್ತುತ್ತೆ, ಭೂಮಿ ಭೂಮಿಯಲ್ಲಿ ಹಿಂಗೆ ಏನೇನು ಪ್ರೊಸೆಸ್ ಇದೆ ಅಂತೆಲ್ಲ ಹೇಳಿದ್ಲು. ಹಾಗೆ ನೆಕ್ಸ್ಟ್ ಹೋದರೆ ಬಟ್ಟೆಗಳೆಲ್ಲ ಇಟ್ಟಿದ್ರು. ಮಳೆ ಹೇಗೆ ಬರುತ್ತೆ, ಮಳೆ ಯಾಕೆ ಬರುತ್ತೆ, ಮಳೆ ಮೋಡ ಏನಾಗುತ್ತೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ಲು. ಅಂಚೆ ಕಚೇರಿ ಇಟ್ಟಿದ್ದಾರೆ ನೋಡಿ, ಬಿಲ್ಡಿಂಗ್ಸ್ಗಳೆಲ್ಲ ಮಾಡಿಟ್ಟಿದ್ದಾರೆ.
ವೆರೈಟಿ ವೆರೈಟೀಸ್ ಎಲ್ಲ ನೋಡಿ. ಅವ್ರು ಕಲರ್ಸ್ ಎಲ್ಲ ಇಟ್ಕೊಂಡು, ಇನ್ನು ಸ್ಪೇಸ್ ಎಲ್ಲ ಇಟ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಏನೇನೋ ಎಕ್ಸ್ಪೆರಿಮೆಂಟ್ಗಳನ್ನೆಲ್ಲ ಮಾಡಿದರು. ತುಂಬಾ ಅದ್ಭುತವಾಗಿತ್ತು ಮಾತ್ರ. ಸೈನ್ಸ್ ಓದಿರೋರ್ಗೆ ಇದೆಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ. ನನಗಂತೂ ಅಷ್ಟು ಅರ್ಥ ಆಗಲಿಲ್ಲ, ಏಕೆಂದರೆ ನಾನು ಅಷ್ಟೊಂದು ಓದಿಲ್ಲ. ಎಲ್ಬೋರ್ಡ್ ನೋಡಿ, ಬ್ರೈನ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು ಇವರು. ಇವರು ದೇಹದ ಪ್ರತಿಯೊಂದು ಅಂಗಾಂಗದ ಬಗ್ಗೆನೂ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಪ್ರತಿಯೊಂದು ಇದನ್ನು ತುಂಬ ಚೆನ್ನಾಗಿ ಬಾಯಾಟ್ ಮಾಡಿಕೊಂಡು ಕಷ್ಟಪಟ್ಟು ಎಲ್ಲನೂ ಪ್ರತಿಯೊಬ್ರಿಗೂ ಬಂದು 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 ನೋಡೋರು ಪ್ರತಿಯೊಬ್ರಿಗೂ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಅದನ್ನು ನೋಡಿದ್ರೆ ಖುಷಿ ಆಗುತ್ತೆ, ಮಕ್ಕಳು ಎಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದಾರಲ್ಲಪ್ಪ ಅಂತ. ಅದು ನೋಡೋದಕ್ಕೆ ಖುಷಿ ಆಗುತ್ತೆ. ಎಷ್ಟು ದಿನದಿಂದ ಇವರೆಲ್ಲ ಬಾಯಾಟ್ ಮಾಡಿರ್ಬೋದು ಇದನ್ನು, ಈ ದೇಹದ ಬಗ್ಗೆ ಎಲ್ಲ ಪ್ರತಿಯೊಂದು ಏನಿರುತ್ತೆ ಅದು ಅಂಗಾಂಗಗಳ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಅದನ್ನ ನೋಡಿ ನನಗೇನು ಅರ್ಥ ಆಯಿತೋ ಇಲ್ವೋ ಗೊತ್ತಿಲ್ಲ, ಆದರೆ ಅವ್ರು ಹೇಳೋದನ್ನ ಕೇಳೋದಕ್ಕೋಸ್ಕರ ಅಂತೂ ತುಂಬಾ ಖುಷಿ ಆಯಿತು. ಆ ಲೈಟ್ಸ್ ಹಾಕಿ ಆ ಪ್ರತಿಯೊಂದು ಪಾರ್ಟ್ಗೂ ಯಾವುದರಿಂದ ಏನಾಗುತ್ತೆ ಅಂತ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಸೈನ್ಸ್ ಬಗ್ಗೆ ಅಂತ. ನಮ್ಮ ಮಕ್ಕಳು ಇಲ್ಲಿ ಓದ್ತಿದ್ದಾರೆ ಅಂದರೆ ನಿಜ ನಮಗೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ದೇಹದಲ್ಲಿ ಇಷ್ಟೆಲ್ಲ ಪಾರ್ಟ್ಸ್ ಇದೆಯಾ ಅಂತ ನನಗೆ ಡೌಟ್ ಬಂದ್ಬಿಡ್ತು ಒಂದು ಸಾರಿ. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಅದು ಇಂಗ್ಲೀಷಲ್ಲಿ ಹೇಳ್ತಿರೋದ್ರಿಂದ ನಂಗೆ ಸ್ವಲ್ಪ ಅರ್ಥ ಆಗಲಿಲ್ಲ, ಕೆಲವೊಂದು ಅರ್ಥ ಆಯಿತು, ಕೆಲವೊಂದು ಅರ್ಥ ಆಗಲಿಲ್ಲ. ಆದ್ರೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಮರಳೆಲ್ಲ ಹಾಕ್ಕೊಂಡು ಏನೇನೋ ಮಾಡಿದ್ದಾರೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸ್ಪೇಸ್ ಸ್ಪೂನ್ ಇಟ್ಕೊಂಡು ಮಾಡಿದ್ದಾರೆ ಇದನ್ನು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಮ್ಯಾಥ್ಸ್ ಸೈನ್ಸಲ್ಲಿ ಮ್ಯಾಥ್ಸ್ ಹೆಂಗೆಲ್ಲ ಇದು ಮಾಡ್ತಾರೆ ಅಂತ ನೋಡಿ. ನನಗೆ ಅಷ್ಟೊಂದು ಗೊತ್ತಿಲ್ಲ ಮ್ಯಾಥ್ಸು. ಇಲ್ಲಿ ಕವಿಗಳು, ಕನ್ನಡದ ಕವಿಗಳು ಎಲ್ಲರೂ ಹಾಕಿದ್ದಾರೆ. ಸ್ಪೋರ್ಟ್ಸ್ಗಳು ಅಷ್ಟೇ, ಸ್ಪೋರ್ಟ್ಸರ್ಸು ಯಾರ್ಯಾರಿದ್ದಾರೆ ಅದೆಲ್ಲ ಹಾಕಿದ್ದಾರೆ. ಪ್ರತಿ ಒಂದು ಹಾಕಿದ್ದಾರೆ. ಒಂದು ಏನೆಲ್ಲ ನಾವು ಪ್ರತಿನಿತ್ಯ ನೋಡ್ತೀವಿ, ನ್ಯೂಸ್ ಪೇಪರಲ್ಲಿ ಏನೇನೆಲ್ಲ ನೋಡ್ತೀವಿ, ಏನೇನೆಲ್ಲ ನಮ್ಮ ಜೀವನದಲ್ಲಿ ಇದೆ ಅನ್ನೋದನ್ನು ಜೀವನ ಹುಟ್ಟಿದಾಗಿಂದ ಸಾಯೋವರೆಗೂ ಎಲ್ಲ ನಾವು ಏನೇನು ಇದು ಮಾಡಿರ್ತೀವಿ ಪ್ರತಿಯೊಂದು ಈ ಸ್ಕೂಲಲ್ಲಿ ನಮಗೆ ತೋರಿಸ್ಬಿಟ್ರು ನೋಡಿ. ಕಾಯಿನ್ಸ್ಗಳು ಅದನ್ನೆಲ್ಲ ಯಾವ್ಯಾವ ಇಸ್ವಿಯಲ್ಲಿ ಯೂಸ್ ಮಾಡ್ತಾಯಿದ್ರು, ಯಾವ್ಯಾವ ಕಾಲದಲ್ಲಿತ್ತು, ಪ್ರತಿಯೊಬ್ಬ ಕವಿಗಳು ಮತ್ತು ಸೈನ್ಸಿಸ್ಟ್ ಪ್ರತಿಯೊಂದು ಡೀಟೇಲ್ಸ್ ಕೂಡ ಇದರಲ್ಲಿತ್ತು. ಹಾಗೆ ವಾಟರ್ ಫಿಲ್ಟರ್ ಹೇಗೆ ಮಾಡೋದು, ಆ ನೀ ಗಲೀಜು ನೀರನ್ನು ಮತ್ತೆ ನಾವು ಫಿಲ್ಟರ್ ಮಾಡಿ ಹೇಗೆಲ್ಲ ಯೂಸ್ ಮಾಡ್ಕೊಬೋದು ಅಂತೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸಿದ್ರು. ಇಲ್ಲಿ ಕೂಡ ನೋಡಿ ಗಲೀಜು ನೀರಿದೆ, ಈ ಕಡೆ ಎಲ್ಲ ಫಿಲ್ಟರ್ ಆಗಿರೋ ನೀರಿದೆ. ಅದರಿಂದ ಗಿಡ ಮರಗಳೆಲ್ಲ ಹೇಗೆ ಬೆಳೆಯೋದು, ಮನೆಗೆಲ್ಲ ಹೇಗೆ ಯೂಸ್ ಮಾಡ್ಕೊಳ್ಳೋದು, ಕಾರ್ಖಾನೆಗಳಿಂದ ಬರೋವಂಥ ಕಲುಷಿತ ನೀರೆಲ್ಲ ಹೇಗೆ ಯೂಸ್ ಮಾಡೋದು ಅಂತೆಲ್ಲ ಪ್ರತಿಯೊಂದು ತುಂಬ ಚೆನ್ನಾಗಿ ಅರ್ಥ, ಅದು ನೋಡಿದ್ರೇ ಅರ್ಥ ಆಗೋ ಥರ ಮಾಡಿಟ್ಟಿದ್ರು. ಅದನ್ನು ಹಾಗೆ ನಾವು ನ ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಏನು ಅನಿಸುತ್ತೆ ಅಂತ ಅನಿಸಿಕೆ ಬರೆಯೋದಕ್ಕೂ ಕೂಡ ಒಂದು ಬುಕ್ ಇಟ್ಟಿದ್ದರು. ಅದದೇ ಪ್ರಾಜೆಕ್ಟ್ ಏನು ಇಟ್ಟಿರ್ತಾರೆ ಆ ಇದ್ರ ಬಗ್ಗೆ ನಮ್ಗೆ ಏನು ಅನ್ಸಿ ಅನಿಸಿಕೆ ಇದೆ ಅಂತ ಬರೆಯೋದಕ್ಕೆ ಒಂದು ಬುಕ್ ಕೊಟ್ಟಿದ್ದರು. ಅಲ್ಲೇ ನಾವು ಅದ್ರ ಬಗ್ಗೆ ನಾವು ಬರೆದು ಬಂದಿದ್ವಿ. ನೋಡಿ, ಈ ಬೋರ್ವೆಲ್ಲೆಲ್ಲ ನಾವು ಹಳ್ಳಿ ಕಡೆ ನೋಡಿರ್ತೀವಿ. ಬಾವಿಗಳು ಮತ್ತು ಈ ವಾಟರ್ ಫಿಲ್ಟರ್ಗಳೆಲ್ಲ ಹೆಂಗೆ ನಾವು ಯೂಸ್ ಮಾಡ್ಬೋದು ನಾವು ಅಂತೆಲ್ಲ ಮಾಡಿ ತೋರಿಸಿದ್ರು ಮಕ್ಕಳು ಕೂಡ. ನೋಡಿ, ದೀಪ ಹೇಗೆ ಇವಾಗೆಲ್ಲ ಸ್ವಲ್ಪ ದೀಪಾವಳಿ ಹಬ್ಬದ ಟೈಮಲ್ಲೆಲ್ಲ ಇದು ಟ್ರೆಂಡಿಂಗ್ ಆಗಿತ್ತು. ದೀಪ ಎಲ್ಲ ಹೇಗೆ ಉರಿಯುತ್ತೆ ನೀರು ಹಾಕಿದ್ರೆ ಅಂತೆಲ್ಲ ವಾಲ್ಕಿನೆಲ್ಲ ಮಾಡಿದರು. ನೋಡಿ, ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸಿದ್ರು ಕೂಡ ಮಕ್ಕಳು ಕೂಡ. ನೋಡಿ, ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ವಾಲ್ಕಿನ್. ಪಕ್ಕದಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಬಿಲ್ಡಿಂಗ್ಗಳಿದೆ. ವಾಲ್ಕಿನ್ ಅದು ಏನೆಲ್ಲ ಎಫೆಕ್ಟ್ ಆಗುತ್ತೆ ವಾಲ್ಕಿನ್ ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ಲು. ಆ ಲಿಕ್ವಿಡ್ಗಳೆಲ್ಲ ಇಟ್ಕೊಂಡಿದ್ದಾರೆ ನೋಡಿ. ಮನೆಗಳು ಆಗಿನ ಕಾಲ ಮನೆಗಳೆಲ್ಲ ಹೆಂಗೆಲ್ಲ ಹೆಂಗಿತ್ತು, ವಾ ಗ್ರೇಟ್. ನಿಜ ನಮಗೆ ನಾವು ಏನೇನು ನೋಡಿಲ್ವ ಎಲ್ಲ ನಾವು ಇಲ್ಲೇ ನೋಡ್ಬಿಟ್ಟಿದ್ದೀವಿ ನೋಡಿ. ಫಿಲ್ಟರ್, ವಾಟರ್ ಫಿಲ್ಟರ್ ಪ್ಯೂರ್ ಹೆಂಗಾಗುತ್ತೆ ಅಂತೆಲ್ಲ ಮಾಡಿದ್ದಾರೆ ಮಕ್ಕಳು. ನಮ್ಗೆ ಆಗಿನ ಕಾಲದಲ್ಲಿ ಇದೆಲ್ಲ ಏನೂ ಇರಲೇ ಇಲ್ಲ, ನಮ್ಗೆ ಗೊತ್ತೇ ಇಲ್ಲ ಇದ್ರ ಬಗ್ಗೆ ಎಲ್ಲ. ಬ್ರಿಡ್ಜ್ ಎಲ್ಲ ಕಟ್ಟಿದ್ದಾರೆ ನೋಡಿ, ಬ್ರಿಡ್ಜ್ ಎಲ್ಲ ಮಾಡಿದ್ದಾರೆ. ನೆಕ್ಸ್ಟು ಬಸ್ಸು, ಅದನ್ನು ಹೇಗೆಲ್ಲ ತಯಾರಿ ಮಾಡ್ತೀವಿ ಅನ್ನೋದು ಕಾನ್ಸೆಪ್ಟು. ಇದು ಫಿಲ್ಟರ್, ವಾಟರ್ ಫಿಲ್ಟರು ಇವ್ರದ್ದು ಕೂಡ ನೋಡಿ, ವೆರೈಟಿ ಆಫ್ ಬಸ್ಸು, ದಾರದಲ್ಲಿ ಹೇಗೆಲ್ಲ ಮಾಡ್ತಾರೆ ಅನ್ನೋದು ನೋಡಿ. ಚಿಕ್ಕ ಚಿಕ್ಕ ಬಾಟಲ್ಗಳನ್ನ ಯೂಸ್ ಮಾಡಿಕೊಂಡು ಏನೋ ಮಾಡಿದ್ದಾರೆ ನೋಡಿ. ಹೇಗೆಲ್ಲ ಮಾಡಿ ಫ್ಯಾನು ಹೇಗೆ ನಾವು ಕರೆಂಟನ್ನು ಉತ್ಪತ್ತಿ ಮಾಡ್ಬೋದು ಗಾಳಿಯಿಂದ ಅನ್ನೋದು ಮಾಡಿದ್ದಾರೆ ನೋಡಿ. ಎಕೋಸಿಸ್ಟಮ್ ಎಕೋಸಿಸ್ಟಮ್ ಹೇಗೆಲ್ಲ ಮಾಡಿದ್ದಾರೆ. ಕಲ್ಲುಗಳೆಲ್ಲ ಇಟ್ಟು, ಬಂಡೆಗಳೆಲ್ಲ ಇಟ್ಟು, ಪ್ರಾಣಿ ಪಕ್ಷಿಗಳು ಎಲ್ಲ ಇಟ್ಟು ಮಾಡಿದ್ದಾರೆ. ಇದು ಎಕೋಸಿಸ್ಟಮ್ ಅಂತೆ ನೋಡಿ. ಆ ನಿಂಬೆಹಣ್ಣು ಪ್ರಯೋಗ ಕೂಡ ಮಾಡಿದ್ದಾರೆ. ಉಪ್ಪಿನ ನೀರಲ್ಲಿ ಹಾಕಿದ್ರೆ ನಿಂಬೆಹಣ್ಣು ತೇಲುತ್ತೆ, ಹಾಗೆ ಖಾಲಿ ನೀರಲ್ಲಿ ಹಾಕಿದ್ರೆ ಮುಳುಗುತ್ತೆ ಅನ್ನೋದನ್ನು ಕಾನ್ಸೆಪ್ಟ್ ತೋರಿಸಿದ್ದಾರೆ. ದೇಹದ ಪ್ರತಿಯೊಂದು ಅಂಗಾಂಗದ ಬಗ್ಗೆನೂ ಇವರು ಇಷ್ಟು ಮಟ್ಟಿಗೆ ಮಕ್ಕಳು ತಿಳ್ಕೊಂಡು ಎಕ್ಸ್ಪ್ಲೇನ್ ಮಾಡಿದಾರಲ್ಲ, ಅದು ನಂಗೆ ತುಂಬ ಖುಷಿ ಆಯಿತು. ಎಕೋಸಿಸ್ಟಮ್ ಬಗ್ಗೆ ಇವರು ಮಾತಾಡಿದರು ನೋಡಿ. ಅಲ್ಲ, ಎಷ್ಟು ಫಟ ಫಟ ಅಂತ ಹೇಳ್ತಾರೆ ಅಂದರೆ ನಿಜ ಖುಷಿ ಆಗುತ್ತೆ.
ನಮ್ಮ ದೇಹದಲ್ಲಿ ಇಷ್ಟೆಲ್ಲ ಪಾರ್ಟ್ಸ್ ಇದೆಯಾ, ಇದರಿಂದ ಇಷ್ಟೆಲ್ಲ ಉಪಯೋಗ ಇದೆಯಾ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅಂದರೆ ಇವರು ಗರ್ಭಕೋಶದ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು, ತುಂಬ ಚೆನ್ನಾಗಿ ಅರ್ಥ ಮಾಡಿಸಿದ್ರು. ನಮಗೆ ಇಷ್ಟು ಪುಟ್ಟ ಮಕ್ಕಳಿಗೆ ಇಷ್ಟೆಲ್ಲ ಅರ್ಥ ಆಗಿದೆಯಾ ಅಂತ ನನಗೆ ನಿಜ ಆಶ್ಚರ್ಯ ಆಯಿತು. ಪ್ರತಿಯೊಂದು ಪಾರ್ಟ್ಸ್ ಬಗ್ಗೆನೂ ಅವರು ಅಲ್ಲಿ ಹಿಂದ್ಗಡೆ ಚಾರ್ಟ್ ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡಿ ಎಲ್ಲ ತೋರಿಸಿ ಎಲ್ಲ ಮಾಡಿದ್ರು. ತುಂಬ ಚೆನ್ನಾಗಿ ಮಾಡಿದ್ರು. ಮೇಲು ಫೀಮೇಲ್ ಇಬ್ಬರ ಬಗ್ಗೆನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಇಬ್ಬರೂ. ನೋಡಿ, ಗರ್ಭಕೋಶದ ಬಗ್ಗೆ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿದ್ರು. ಈ ಏಜ್ಗೆ ಇಷ್ಟೆಲ್ಲ ಸೈನ್ಸಲ್ಲಿ ತಿಳ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದರೆ ಅವರು. Great, excellent public school, hats off you sir. ತುಂಬ ಚೆನ್ನಾಗಿ ಮಕ್ಕಳನ್ನ ಪ್ರಿಪೇರ್ ಮಾಡಿದ್ದೀರಾ. ಹಾಗೆ ತುಂಬ ಚೆನ್ನಾಗಿ ಮಕ್ಕಳಿಗೆ ಹೇಗೆ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಹೇಳ್ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು ಸರ್. ನಿಮ್ಮ ಸ್ಕೂಲ್ನಲ್ಲಿ ನಮ್ಮ ಮಕ್ಕಳು ಓದ್ತಿದ್ದಾರೆ ಅಂದರೆ ನಿಜ ಖುಷಿ ಆಗುತ್ತೆ ನಮಗೆ. ಪ್ರತಿಯೊಂದು ಈ ನಮ್ಮ ಸೈನ್ಸು ಇಷ್ಟೆಲ್ಲ ಇದೆಯಾ ಅಂತ ನನಗೆ ಆಶ್ಚರ್ಯ. ಒಂದು ಕಡೆ ಮಕ್ಕಳು ಪ್ರತಿಯೊಂದು ಪಾರ್ಟು ಕೂಡ ಅವರೇ ರೆಡಿ ಮಾಡಿಕೊಂಡು ಅದನ್ನು ಎಕ್ಸ್ಪೆ ಎಕ್ಸ್ಪೆರಿಮೆಂಟ್ ಮಾಡಿ ಅದನ್ನು ತೋರಿಸಿ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ನೋಡಿದ್ರೆ ಖುಷಿಯಾಗುತ್ತೆ. ನೋಡಿ, ಫಿಲ್ಟರ್ ಮಾಡ್ತಾರೆ ನೋಡಿ ಮಕ್ಕಳು, ಅದನ್ನು ಯೂಸ್ ಮಾಡ್ಕೊಳ್ಳೋದು ಹೆಂಗೆ, ಗಿಡಗಳಿಗೆಲ್ಲ ಅದು ತೋಟಗಾರಿಕೆ ಮಾಡೋದು ಹೆಂಗೆ ಅದರಿಂದ ಮನೆ ಪಕ್ಕದಲ್ಲಿ ಅಂತೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ಆ ಪ್ರಾಜೆಕ್ಟ್ ರೂಪದಲ್ಲಿ ನಮಗೆ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮನೆಗಳು ನೋಡಿ, ಡಿಫ್ರೆಂಟ್ ಡಿಫ್ರೆಂಟಾಗಿ ಮನೆಗಳನ್ನ ಎಷ್ಟೊಂದು ದುಡ್ಡು ಖರ್ಚು ಮಾಡಿ ಪಾಪ ಎಲ್ಲ ಮಾಡಿ ತೋರಿಸಿದ್ದಾರೆ ಮಕ್ಕಳುಗಳು. ಯಾವುದೋ ಲೋಕಕ್ಕೆ ಹೋದಂಗೆ ಅನಿಸುತ್ತೆ ಇಲ್ಲಿ ಬಂದು ನೋಡಿದಾಗ. ನಾವು ಸೈನ್ಸ್ ಬಗ್ಗೆ ತಿಳ್ಕೊತಾ ಇದ್ದೀವಾ, ಇಲ್ಲ ಇತಿಹಾಸದ ಬಗ್ಗೆ ತಿಳ್ಕೊತಾ ಇದ್ದೀವಾ, ಇಲ್ಲ ನಮ್ಮ ಜನ್ರೇಷನ್ ಬಗ್ಗೆ ತಿಳ್ಕೊತಾ ಇದ್ದೀವಾ, ಪ್ರತಿಯೊಂದು ಯಾವುದು ಇಲ್ಲ ಅನ್ನೋಂಗಿಲ್ಲ. ನೋಡಿ, ದೇವಸ್ಥಾನ ಇದೆ, ಆ ಇತಿಹಾಸದ ಬಗ್ಗೆ ಇದೆ, ನಮ್ಮ ಹಳ್ಳಿ ಜನರ ಜೀವನದ ಬಗ್ಗೆ ಇದೆ. ನೋಡಿ, ಪ್ರತಿಯೊಂದು ಇದೆ, ಯಾವುದು ಇಲ್ಲ ಅಂತ ಹೇಳೋಗೆ ಇಲ್ಲ. ಪ್ರತಿಯೊಂದರಲ್ಲೂ ಅದ್ಭುತವಾಗಿ ಪ್ರಾಜೆಕ್ಟ್ ಮಾಡಿ ಅದರ ಅನಿಸಿಕೆಗಳನ್ನು ಬರೆಸ್ಕೊಂಡು ನೋಡಿ, ಕಾಳುಗಳೆಲ್ಲ ಇಟ್ಟಿದ್ದಾರೆ. ಆ ಕಾಳುಗಳಿಂದ ಏನು ಯೂಸು, ಏನು ಅದು ಯಾವ ಕಾಳು ತಿಂದರೆ ಏನು ವಿಟಮಿನ್ ಸಿಗುತ್ತೆ, ಪ್ರತಿಯೊಂದು ಇಟ್ಕೊಂಡಿದ್ದಾವೆ ಮಕ್ಕಳು. ನೋಡಿ, ಪ್ಲ್ಯಾನೆಟ್ಗಳು ಇಟ್ಟಿದ್ದಾರೆ ನೋಡಿ, ಯಾವ್ಯಾವ ಪ್ಲ್ಯಾನೆಟು ಯಾವ್ಯಾವ ದೇಶದಲ್ಲಿರುತ್ತೆ, ಯಾವಾಗ ಉದ್ಭವ ಆಯಿತು ಅಂತ ಕೂಡ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ.
Invented by John White Pattern John Percy in fourteen thirty.
Can see that periscope has fixed with two mirrors which is have forty-five degree angle.
ಸುಸ್ತಾಗಿದ್ದೀರಾ?
Good afternoon, ma'am. My name is Padma. I'm studying in ninth standard eight. Today I am explaining about
Order of periodic table. Myself Priya B. I am studying in ninth standard eight. I am explaining about periodic table. Periodic table is also known as ordered periodic table is an ordered arrangement of the chemical element. Rows means period, column means group. It is an icon of chemistry and widely used in other sciences. It is a depiction of the periodic law and states that the periodic function of their atomic number. The table divided into four blocks.
This is S block, this is P block, this is D block, this is F block.
The met- elements classified into three groups.
Metals, non-metals and metalized. Uh, metals are ex- metals example gold and silver. Non-metal example oxygen and hydrogen. Uh, metalized example gold and silicon.
Thank you.
Okay, thank you. ಕಾಡು ಪ್ರದೇಶಗಳು. ಅಬ್ಬಾ ದೇವರೇ, ಇವ್ರು ಹೇಳೋ ಸ್ಪೀಚ್ಗಳಿಗೆ ಅಬ್ಬಾ ಹೆಂಗಪ್ಪ ಬೈಹಾರ್ಟ್ ಮಾಡಿ ಇಟ್ಕೊಂಡಿರ್ತಾರೆ ಇದನ್ನೆಲ್ಲ, ಹೆಂಗೆ ಮಾಡಿದ್ರು ಇದನ್ನೆಲ್ಲ. ಸುಮಾರು ಒಂದು ತಿಂಗಳಿಂದ ಇವರು ಶ್ರಮ ಹಾಕಿದ್ದಾರೆ ನೋಡಿ. ಅವ್ರವರು ಪ್ರಾಜೆಕ್ಟ್ ಬಗ್ಗೆ ಹೇಳೋದಕ್ಕೆ ಅವ್ರಿಗೆ ಎಷ್ಟು ಖುಷಿ ಇದೆ. ಮರುಭೂಮಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾಳೆ ಇವಳು. ಅದನ್ನು ಆ ಒಂಟೆ ಹೆಂಗೆ ಬದುಕುತ್ತೆ, ಗಿಡ ಅದು ಪ್ಲ್ಯಾನೆಟ್ ಹೇಗೆ ಜೀವನ ಮಾಡುತ್ತೆ, ನೀರಿಲ್ಲ ಅಲ್ಲಿ ಹಿಂಗಿರುತ್ತೆ ಅನ್ನೋದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದಾಳೆ ಇವಳು. ತುಂಬಾ ಅದ್ಭುತವಾಗಿದೆ ನೋಡಿ. ಈ ಸ್ಟೋನ್ಸ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದಾಳೆ ಇವಳು. ಪ್ರತಿ ಒಂದ್ರ ಬಗ್ಗೆನೂ ನಮಗೆ ತಿಳ್ಕೊಳ್ಳೋದಂತೂ ತುಂಬಾ ಇದೆ. ನಮ್ಮ ಜಗತ್ತಲ್ಲಿ ಸುತ್ತಮುತ್ತ ಏನೇನಿದೆ, ನಾವೇನೇನೋ ಅಲ್ಲ ಅನಿಸುತ್ತೆ ಇವ್ರನ್ನೆಲ್ಲ ನೋಡಿದಾಗ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ನಾನು ಕೂಡ ಅವ್ರ ಇದರಲ್ಲಿ ನಾನು ಹಾಗೆ ಬರೆದಿದ್ದು, ಎಲ್ಲ ಅದ್ಭುತವಾಗಿದೆ ನಿಮ್ಮ ಪ್ರಾಜೆಕ್ಟ್ಸ್ ಅಂತ. ನೋಡಿ, ಕವಿಗಳದ್ದು ಕುವೆಂಪು, ರಾಘವೇಂದ್ರ, ಗೋಕಾಕ್. ನೋಡಿ ಅವ್ರು ಯಾವ್ಯಾವ ಥರ ಪ್ರೈಸ್ಗಳನ್ನ ತೊಗೊಂಡಿದ್ರು, ವಾಲ್ಕಿನ್ಗಳು ಎಲ್ಲ ಪ್ರತಿಯೊಂದು ಇಲ್ಲಿ ಇಟ್ಟಿದ್ದಾರೆ. ಶಿಪ್ ಶಿಪ್ಗಳೆಲ್ಲ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದನ್ನು ಕೂಡ. ವಿಡಿಯೋ ಲೆಂತಿ ಆಗುತ್ತೆ ಅಂತ ಎಷ್ಟೊಂದು ನಾನು ಫಾಸ್ಟ್ ಮಾಡಿದ್ದೀನಿ ವಿಡಿಯೋನ, ಆದ್ರೂ ಮುಗಿತಾನೇ ಇಲ್ಲ. ಆದರೂ ಲೆಂದಿ ಆಗ್ತಾನೇ ಇದೆ ವಿಡಿಯೋ, ಆದ್ರೂ ತುಂಬಾ ಅದ್ಭುತವಾಗಿದೆ. ಯಾವುದು ಮಿಸ್ ಮಾಡೋದಕ್ಕೂ ನಂಗೆ ಇಷ್ಟ ಇಲ್ಲ. ಆ ಸೂರ್ಯನ ಬಗ್ಗೆನೂ ನೋಡಿ ಎಷ್ಟು ಚೆನ್ನಾಗಿ ಯಾವ ಆ ಸಂಗೀತದ ಬಗ್ಗೆ ಇದೆ, ನೋಡಿ, ದಸರಾ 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 ಫೆಸ್ಟಿವಲ್ ಬಗ್ಗೆ ಇದೆ. ಮಕ್ಳಿಗೆ ಯಾವ ರೀತಿ ನಾವು ಅಕ್ಷರಗಳ ಅಭ್ಯಾಸ ಮಾಡಿಸ್ಬೋದು ಅನ್ನೋದ್ರ ಬಗ್ಗೆನೂ ಇಟ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಆಂಜನೇಯನ ಗದೆ ರಿಫ್ಲೆಕ್ಸ್ ಹೆಂಗೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಡಿದ್ದಾರೆ. ಸೈನ್ಸು ಪ ನೋಡಿ ಹೆಂಗೆ ಮಕ್ಕಳು ಮಾಡಿ ತೋರಿಸ್ತಾ ಇದ್ದಾರೆ ಅಂತ ನೋಡಿ. ಪ್ರತಿಯೊಂದು ವಸ್ತುನೂ ಇಟ್ಟು ನಮಗೆ ಎಕ್ಸ್ಪ್ಲೇನ್ ಮಾಡಿ ತೋರಿಸಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವರು ಆಂಜನೇಯನ ಗದೆನ ಇಟ್ಟು ರಿಫ್ಲೆಕ್ಷನ್ ತೋರಿಸಿದ್ರು, ತುಂಬ ಚೆನ್ನಾಗಿತ್ತು. ಆ ಕಲರ್ ಕೂಡ ಎಕ್ಸ್ಪೆರಿಮೆಂಟ್ ಮಾಡಿದ್ರು.
Myself Priya B. I am studying in ninth standard. I am explaining about periodic table. Periodic table is also known as ordered periodic table is an ordered arrangement of the chemical element. Rows means period, column means group. It is an icon of chemistry and widely used in other sciences. It is a depiction of the periodic law and states that the periodic function of their atomic number. The table divided into four blocks.
This is S block, this is P block, this is D block, this is F block.
The met- elements classified into three groups.
Metals, non-metals and metalized. Uh, metals are ex- metals example gold and silver. Non-metal example oxygen and hydrogen. Uh, metalized example gold and silver.
Friends, ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಗೆ ಯಾವ ರೀತಿ ನಾನು ಮಾಡಬೇಕು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you so much.